ಸಾವ್ಕರ್ ಮನೆ ಮುಂದೆ ಈ ಜನ ಯಾರು ನನ್ನೇ ಕಾಣ್ತಿದ್ದ? ಎಂತ ಇವ್ರೆ?
ಚಪ್ಲಿ.
ಹಾಂ ಹಾಂ, ಚಪ್ಪಲಿಯ ಒಳ್ಳೆ ವ್ಯವಸ್ಥೆ ಮಾರ್ರೆ.
ಓ ವೆಂಕಟ, ಬಂದ್ಯಾನ ಬಾಬಾ.
ಸೌಕರ್ರೆ, ನಿಮ್ದೆಲ್ಲ ಭಾರಿ ವ್ಯವಸ್ಥೆ ಅಲ್ಲ ಮಾರ್ರೆ. ಹೊರಗೆಲ್ಲ ಚಪ್ಪಲಿ ಕಾವುಕಲ್ಲ ಜನ ಇಟ್ಟಿರಲ್ಲ ಮಾರ್ರೆ.
ಚಪ್ಪಲಿ ಕಾಯ್ಲಿಕ್ಕೆ ಯಾರನ್ನೂ ಬಿಡಲಿಲ್ಲಲ್ಲ.
ಹೌದಾ ಸೌಕರ್ರೆ? ಆ ಜನ ಯಾರು ಮಾರ್ರೆ? ಅಲ್ಲಿ ನೋಡಿ, ಅಲ್ಲಿ ನಿಂತಿದ್ರಲ್ಲ.
ಹೌದಾ, ನೋಡುವ. ಅಯ್ಯೋ, ಈ ಜನವ ಕುಡ್ದು ಟೈಟಾಗಿ ಬ್ಯಾಲೆನ್ಸ್ ಇಲ್ಲದೆ ನಿಂತಿದ್ದಾವ.
ಓ ಕುಡ್ಕ ನಾನು ಮಗನ.
ನಮ್ ಮಿಸ್ಟೇಕೆ ಇಲ್ಲ, ಬ್ರ್ಯಾಂಡಿನ ಮಿಸ್ಟೇಕು. ಮಂದಿ ನಮಗೆ ಸುಮ್ ಸುಮ್ನೆ ಬೈತಾರೆ.
ಚಪ್ಪಲಿ ತೆಗಿಲಿಕ್ಕಾಗದೆ ಒದ್ದಾಡುದು ನೋಡ.
ಕುಡುಕರ ಕಷ್ಟಗಳು ನೂರ ಹನ್ನೊಂದು, ತಗಳಿ ಅದರ ಜೊತೆ ಬ್ಯಾರೆದಿನ್ನೊಂದು. ಅನ್ನ ಇಳಿಯದ ಗಂಟ್ಲಿಗೆ ಬಾಳೆಕಾಯಿ ಚಿಪ್ಸ್ ಏತಕೆ?